ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲ ಥರ ಭಾಷೆನೂ ಇತ್ತು. ಅದೊಂದು ನಮ್ಮ ಆಲ್ ಓವರ್ ಕರ್ನಾಟಕ ನೋಡ್ದಂಗೆ ಆಯಿತು ಅಲ್ಲಿ. ಆ್ಯಕ್ಚುಲಿ ಎಲ್ಲ ಥರ ಭಾಷೆನೂ, ಮಂಗಳೂರು ಭಾಷೆ, ಕುಂದಾಪುರದ ಭಾಷೆ, ಈ ಕಡೆ ಉತ್ತರ ಕರ್ನಾಟಕ, ನಮ್ಮ ಮಂಡ್ಯ, ಎಲ್ಲ ಥರ ಭಾಷೆನೂ ಇತ್ತು. ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ ಕತೆ. ಸಕ್ಕತ್ತಾಗಿದೆ. ಇದು ಸ್ವಲ್ಪ ಮಲಯಾಳಂ ಸ್ಟೈಲಲ್ಲಿ ಸಿನಿಮಾ ಕೂರಿಸುತ್ತೆ. ದಯವಿಟ್ಟು ನಾನು ಹೇಳೋದೇನು ಅಂತಂದರೆ, ಇಂಥ ಹೊಸ ಹೊಸ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಬಂದು ನೀವು ಎಲ್ಲ ನೋಡಲೇಬೇಕು. ಯಾಕೆಂದರೆ ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಅಷ್ಟು ನೀಟಾಗಿ ಸಿನಿಮಾನ ಮಾಡ್ಕೊ ಹೋಗೋದು ಭಾಳ ಕಷ್ಟ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಹೀರೋ ಹೀರೋಯಿನ್ನು ಫೈಟು ರೊಮ್ಯಾನ್ಸು ಇದನ್ನೆಲ್ಲ ಬಿಟ್ಟು ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಂತ ಹುಡುಕ್ತಿರ್ತಾರೆ ಗೊತ್ತಾ, ಆ ಥರದವರಿಗೆ ಹೇಳಿ ಮಾಡಿಸಿದಂಥ ಒಂದು ಸಿನಿಮಾ ಇದು. ನಾವು ಅದಕ್ಕೇನೆ ಲೈಕ್ ಯಾವುದು ಬಂದಿದ್ದನ್ನ ಸುಮ್ಮನೆ ಎಲ್ಲಾದರೂ ಆ್ಯಕ್ಟ್ ಮಾಡೋದಕ್ಕಿಂತ ಕ್ಯಾರೆಕ್ಟರ್ ಬೇಕು ಕ್ಯಾರೆಕ್ಟರ್ ಬೇಕು ಅಂತ ಒದ್ದಾಡ್ತಿರ್ತೀವಿ. ಅಲ್ಲಿರೋರು ಅಷ್ಟು ಜನ ಆರ್ಟಿಸ್ಟ್ಗಳು ಎಷ್ಟು ಅದೃಷ್ಟವಂತರು ಅಂದರೆ ಅಂಥ ಒಂದು ಕ್ಯಾರೆಕ್ಟರ್ಗೆ ಪ್ರಾಮುಖ್ಯತೆ ಕೊಡುವಂತಹ ಒಂದು ಸಿನಿಮಾ ಸಿಕ್ಕಿದೆ. ಸೊ ನಾವು ಅನ್ಕೋತಾ ಇದ್ವಿ, ನಾವು ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರೆ ಭಾಳ ಚೆನ್ನಾಗಿರ್ತಿತ್ತು ಅಂತ. ಸೊ ಈ ಥರದೊಂದು ಅವಕಾಶ ಹೊಸೊಬ್ರಿಗೆ ಬೇಕೇ ಬೇಕು. So all.